ಕ್ಯಾನ್ಸರು ಇದ್ದು ಸತ್ತಿರುವಂತಹ ಯಾವ್ದಾನ ಪ್ರೇತಾತ್ಮ ಬಂದು ಸೇರ್ಕೊಂಡಾಗ ಅದು ಅದೇ ಥರ ಬಲಿ ತಗೊಳ್ತಾನೆ ಇರುತ್ತೆ. ಏನು ಬ್ಲ್ಯಾಕ್ ಮ್ಯಾಜಿಕ್ಕು ಏನು ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಯಾರೇನು ಮಾಡೋಕ್ಕಾಗಲ್ಲ, ಪ್ರಾಬ್ಲಮ್ಮೇ ಬೇಕಾಗಿಲ್ಲ. ಪ್ರಾಬ್ಲಮ್ ಬರೋರ್ಗು ಏನಕ್ಕೆ ವೇಟ್ ಮಾಡಬೇಕು? ಈಗಿನ ಜನ್ರೇಷನಲ್ಲಿ ಅಥವಾ ಈಗಿನ ಕಾಲದಲ್ಲಿ ಕಾಯಿಲೆಗಳು ಕಮ್ಮಿನಾ? ಮನೇಲಿ ಕನಿಷ್ಠ ಒಬ್ಬರೊಬ್ಬರು ಹೀಲರ್ ಆಗಿ ನಿಮ್ಮ ಲೈಫಲ್ಲಿ ಯಾವುದೇ ಪ್ರಾಬ್ಲಮ್ ಬರೋಕ್ ಮುಂಚೆನೇ ಕ್ಲಿಯರ್ ಮಾಡ್ಕೋಬೋದು. ಈಗ ಯಾರೋ ಒಂದು ಆಕ್ಸಿಡೆಂಟ್ ಆಗಿರುತ್ತೆ ಅಥವಾ ಬಿದ್ದಿರ್ತಾರೆ, ಬೋನ್ ಸೈಡ್ಗೆ ಹೋಗಿರುತ್ತೆ, ರೇಖೆಲಿ ಅದನ್ನು ಕುಣಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಈಗ ನನಗೆ ಕೆಲವು ಸರಿ ನಮ್ಮ ಒಡನಾಟದಲ್ಲಿ ಕೆಲವು ಕುಟುಂಬಗಳಲ್ಲಿ ಒಂದು ವರ್ಷಾರು ತಿಂಗಳಲ್ಲೇ ಅವರ ರಕ್ತ ಸಂಬಂಧದಲ್ಲೇ ಒಂದು ಮೂರ್ನಾಲ್ಕು ಸಾವುಗಳೆಲ್ಲ ಆಗ್ಬಿಡ್ತವೆ.
ಹ್ಞೂ
ಅದು ಏನು ಅಂತಲೂ ಅರ್ಥ ಆಗೋದಿಲ್ಲ. ಅಥವಾ ಒಬ್ಬರಿಗೆ ಕ್ಯಾನ್ಸರ್ ಬಂದಿರುತ್ತೆ, ಅದನ್ನು ನೋಡಿದರೆ ಅವ್ರ ಕುಟುಂಬದಲ್ಲಿ ಒಂದು ರಕ್ತ ಸಂಬಂಧಿಗಳಲ್ಲಿ ಒಂದು ಏಳೆಂಟು ಜನರಿಗೆ ಕ್ಯಾನ್ಸರ್ ಬಂದಿರುತ್ತೆ. ಈ ಥರದ ವಿಚಿತ್ರವಾದಂಥ ಕುಟುಂಬಗಳನ್ನು ನೋಡ್ತೇವೆ. ಇದಕ್ಕೆಲ್ಲಾದರೂ ಇದ್ರ ಹಿಂದೆ ಏನಾದರೂ ಬೇರೆ ಕಾರಣಗಳಿರ್ತವ?
ಖಂಡಿತ ಇರುತ್ತೆ ಸರ್. ಈಗ ಕೆಲವು ಸರಿ ಏನಾಗಿರುತ್ತೆ, ಈಗ ಮೂರ್ನಾಲ್ಕು ಥರವಾಗಿ ನಾವು ಇದಕ್ಕೆ ಆನ್ಸರನ್ನು ಮಾಡ್ಬೋದು. ಒಂದು ಬಂದು ಒಬ್ಬರಲ್ಲಿ ಯಾರಾದಲ್ಲಾದರೂ ಕ್ಯಾನ್ಸರ್ ಪೇಶ ಕ್ಯಾನ್ಸರು ಇದ್ದು ಸತ್ತಿರುವಂತಹ ಯಾವ್ದಾನ ಪ್ರೇತಾತ್ಮ ಬಂದು ಸೇರಿಕೊಂಡಾಗ ಅದು ಅದೇ ಥರ ಬಲಿ ತಗೊಳ್ತಾನೇ ಇರುತ್ತೆ ಒಂದು. ಎರಡನೇದಾಗಿ ಒಂದು ಕುಟುಂಬದಲ್ಲಿ ಅವ್ರ ವಂಶನೇ ನಿರ್ವಂಶ ಆಗಿಬಿಡ್ಬೇಕು, ಅವ್ರ ಮನೇಲಿ ಯಾರು ಉದ್ಧಾರ ಮಾಡಬಾರ್ದು ಅಂತ ಸಪೋಸ್ ಏನಾದ್ರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿದ್ರೆ ಈ ಥರ ಒಂದು ಘಟನೆಗಳು ನಡೆಯುವಂಥ ಚಾನ್ಸಸ್ ಇರುತ್ತೆ. ಇಲ್ಲಿ ಏನು ಬ್ಲ್ಯಾಕ್ ಮ್ಯಾಜಿಕ್ಕು ಏನು ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಯಾರೇನು ಮಾಡೋಕ್ಕಾಗಲ್ಲ. ಇವಾಗ ನಮ್ಮ ಸುತ್ತಮುತ್ತ ಎಷ್ಟೋ ಜನ ಇದ್ದಾರೆ, ಅನುಭವ ಆಗಲಿ ಆಗಿರೋರ್ಗೆ ಅಷ್ಟೇ ಅದರ ಅನುಭವ ಇರುತ್ತೆ. ಕೆಲವು ಸತಿ ಮಾಟ ಮಂತ್ರ ಮಾಡಿಸೋದು, ಕೆಲವು ಬ್ಲಡ್ಸನ್ನು ತೊಗೊಂಬಂದು ಮನೆ ಮುಂದೆ ಹಾಕೋದು, ಕೆಲವು ನಿಂಬೆಹಣ್ಣುಗಳು ಹಾಕೋದು, ಕೆಲವು ತಾಯ್ತಿಗಳು ಹಾಕೋದು, ಈ ಥರ ಬೇಕಾದಷ್ಟು ನಡೀತಾ ಇರುತ್ತೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ, ಕೆಲವರು ಅದನ್ನು ನೋಡಿದ ತಕ್ಷಣ ಹುಷಾರಾಗೋರು ಕೆಲವ್ರು ಇರ್ತಾರೆ, ಕೆಲವರು ಅದ್ರ ಬಗ್ಗೆ ಓ ಇದೇನು ಮಾಡುತ್ತೆ ಅನ್ನೋದು ಸುಟ್ಟಾಕೋದು, ಈ ಥರ ಎಲ್ಲ ಮಾಡ್ತಾರೆ. ಅಲ್ಲಿ ಮಾಟ ಮಂತ್ರ ಮಾಡಿ ತಂದು ಹಾಕಿರೋರಿಗೆ ಅವ್ರು ಸುಟ್ಟಾಕಿದ್ರೆ ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ವಾ? ಈಗ ನಿಮ್ಮ ಮನೆ ಮುಂದೆ ಒಂದು ಏನೋ ಒಂದು ವಸ್ತು ತೊಗೊಂಡು ಬಂದು ನಾನು ಹಾಕ್ತಾಯಿದ್ದೀನಿ. ಈಗ ನೀವು ಎದ್ದು ಬೆಳಗ್ಗೆ ನೋಡೇ ನೋಡ್ತೀರ, ನಿಜನಾ? ಈಗ ನೀವು ಬೆಳಗ್ಗೆ ನೋಡಿ ಅದನ್ನ ನೀರಲ್ಲಿ ಬಿಸಾಕೋದು, ಇಲ್ಲ ಅದನ್ನ ಎತ್ತಿ ಸುಟ್ಟಾಕಿದಾಗೋ ಆಗ ಏನು ಮಾಡಬೇಕು ಅಂತ ನನಗೆ ನನಗೆ ಮಾಡಿಕೊಟ್ಟಿರೋ ವೈದಿಕ ಹೇಳ್ದೇ ಇರ್ತಾನ, ಅಥವಾ ಅದಕ್ಕೆ ಬೇರೆ ಥರ ಪವರನ್ನು ಕೊಡದೇ ಇರ್ತಾನ? ಆ ತಗ್ಗಟ್ಟಂಗೆ ಅವ್ರು ಮಾಡಿರ್ತಾರೆ. ನೀವು ನೀರಲ್ಲಿ ಹಾಕಿದಾಗ ಒಂದು ಥರ ಇನ್ನೂ ಪ್ರಾಬ್ಲಮ್ ಆಗುತ್ತೆ, ನೀವು ಸುಟ್ಟಾಕಿದಾಗ ಇನ್ನೊಂದು ಥರ ತೊಂದರೆ ಆಗುತ್ತೆ, ಅದನ್ನೆತ್ತಿ ಮೋರಿಗೆ ಹಾಕಿದ್ರೂ ಇನ್ನೊಂದು ಥರ ಪ್ರಾಬ್ಲಮ್ ಆಗುತ್ತೆ. ಒಟ್ಟಿನಲ್ಲಿ ಪ್ರಾಬ್ಲಮ್ ಪ್ರಾಬ್ಲಮ್ಮೇ.
ಅಂಥ ಸಂದರ್ಭದಲ್ಲಿ ಒಂದು ಕುಟುಂಬದಲ್ಲಿ ತುಂಬ ಜನ ಅಣ್ಣ ತಮ್ಮಂದರು ಸತ್ತೋಗೋದು, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಸತ್ತೋಗೋದು, ಈ ಥರವಾಗಿ ತುಂಬ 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 ನಡೀತಾನೇ ಇರುತ್ತೆ. ಅದನ್ನು ಎಚ್ಚೆತ್ಕೊಂಡು ಬುದ್ಧಿವಂತರು ಯಾರಾದ್ರೂ ಮನೇಲಿ ಒಬ್ಬರೋ ಇಬ್ಬರೋ ಈಗ ಈ ಥರ ಜನ ಸಾಯ್ತಾ ಇದಾರಲ್ವ, ಅಟ್ಲೀಸ್ಟ್ ನಾವೊಂದು ರೇಖೆಯನ್ನು ಕಲ್ತ್ಕೊಳ್ಳೋಣ, ಇಡೀ ನಮ್ಮ ಪಿರಮಿಡ್ ಲಾಕಲ್ಲಿ ಇಡೀ ಕುಟುಂಬವನ್ನು ನಾವು ಸೇಫ್ಟಿಯಾಗಿ ಇಟ್ಕೊಳ್ಳೋಣ, ಅಥವಾ reiki ಮಾಡ್ಕೊಳ್ಳೋಣ, ನಮ್ಮ ಚಕ್ರಗಳನ್ನು ಆ್ಯಕ್ಟಿವಾಗಿ ಇಟ್ಕೊಳ್ಳೋಣ, ಇಲ್ಲ ಹಿಪ್ನೋಟೈಸ್ ಕಲ್ತ್ಕೊಳ್ಳೋಣ, ಇಡೀ ನಮ್ಮ ಮನೆಗಳನ್ನು ನೆಗೆಟಿವ್ ಎನರ್ಜಿಯಿಂದ ವಾಶ್ ಮಾಡೋಣ. ಈ ಥರ ಮಾಡಿಕೊಂಡ್ರೆ ಇಂಥವೆಲ್ಲ ತಪ್ಪಿಸ್ಬೋದು. ಆದರೆ ಅದನ್ನು ಯಾರೂ ಮಾಡಲ್ಲ. ಪ್ರಾಬ್ಲಮ್ ಅಂತೂ ನಡೀತಾನೆ ಇದೆ. ಈಗ ನೋಡಿ, ಅವರು ಅವ್ರ ಅಜ್ಜಿ ಸತ್ತೋದು ಅಂತ ಇಟ್ಕೊಳ್ಳಿ, ಎಚ್ಚೆತ್ಕೊಂಡಿರಲ್ಲ. ನೆಕ್ಸ್ಟ್ ಅವ್ರ ಅಮ್ಮ ಸತ್ತೋದ್ರು ಅಂತ ಇಟ್ಕೊಳ್ಳಿ, ಎಚ್ಚೆತ್ಕೊಂಡಿರಲ್ಲ. ಕೊನೆಗೆ ಅವ್ರ ಅಣ್ಣ ಸತ್ತಾಗ ಮೈಂಡಲ್ಲಿ ಯಾರೋ ಅದು ಅವ್ರು ಇವ್ರು ಅಂದಿರ್ತಾರೆ, ಯಾಕೋ ಪಾಪ ಇವ್ರ ಮನೆಗೆಲ್ಲ ಹಿಂಗೆ ಸಾಯ್ತವ್ರೆ, ಅವಾಗೊಂಚೂರು ಆಲೋಚನೆ ಬರುತ್ತೆ. ನೆಕ್ಸ್ಟ್ ಇನ್ಯಾರೋ ಅವ್ರು ಸತ್ತೋದು ಅಂತ ಇಟ್ಕೋ, ಆವಾಗೂ ಬೇರೆಯವ್ರು ಅನ್ನೋದೇ, ಪಾಪ ಮೊನ್ನೆ ಇವ್ರು ಸತ್ತೋದ್ರು, ಪಾಪ ಈಗ ಇವರು ಹೋದರು. ಆವಾಗ ಇನ್ನು ಸ್ವಲ್ಪ ಹೆಚ್ಚು ಆವಾಗ ಅವ್ರಿಗೆ ಬರುತ್ತೆ ಅನುಭವ ಅನ್ನೋದು, ಓ ಇಷ್ಟು ಜನ ಸಾಯ್ತಿದ್ದಾರೆ, ಇಲ್ಲಿ ಏನೋ ನಡೀತಾ ಇದೆ ಅಂತ ಅವ್ರು ಮಾಡ್ಕೊಳ್ಳೋಷ್ಟೊತ್ತಿಗೆ ಸೀದಾ ಅದು ಅವ್ರ ಕಾಲ ಹತ್ರನೇ ಅದು ಬಂದಿರುತ್ತೆ.
ಹ್ಞೂ
ಅದಕ್ಕೇನು ಮಾಡಬೇಕು? ಅನುಮಾನಾಸ್ಪದವಾಗಿ ಅಥವಾ ಇನ್ನೇನೋ ಮನೇಲಿ ನಡೀತಾ ಇದೆ, ಅಥವಾ ಮನೇಲಿ ಇನ್ನೇನೋ ಚೇಂಜಸ್ಸು ಆಗ್ತಾಯಿದೆ, ಇವೆಲ್ಲ ಅಂದಾಗ ಫಸ್ಟೇ ರೇಖೆಯನ್ನು ಕಲ್ತ್ಕೊಳ್ಳೋದು ತುಂಬ ತುಂಬ ಒಳ್ಳೆಯದು. ಫಸ್ಟ್ ಆಫ್ ಆಲ್ ಪ್ರಾಬ್ಲಮ್ಮೇ ಬೇಕಾಗಿಲ್ಲ. ಪ್ರಾಬ್ಲಮ್ ಬರೋರ್ಗು ಏನಕ್ಕೆ ವೆಯ್ಟ್ ಮಾಡಬೇಕು? ಈಗಿನ ಜನ್ರೇಷನಲ್ಲಿ ಅಥವಾ ಈಗಿನ ಕಾಲದಲ್ಲಿ ಕಾಯಿಲೆಗಳು ಕಮ್ಮಿನಾ? ಮನೇಲಿ ಜಗಳಗಳು ಕಮ್ಮಿನಾ? ಹೆತ್ತಿರೋ ಮಕ್ಳು ಹೇಳಿದ ಮಾತು ಕೇಳದಿರೋದು ಕಮ್ಮಿನಾ? ಅಥವಾ ಮಕ್ಕಳು ಕುಡಿಯೋದು ಕಮ್ಮಿನಾ? ಲವ್ ಮಾಡಿ ಓಡೋಗೋದು ಕಮ್ಮಿನಾ? ಎಲ್ಲ ಪ್ರಾಬ್ಲಮ್ಸು ಇದೆ. ಎಲ್ಲ ಪ್ರಾಬ್ಲಮ್ಸು ಇದ್ದಾಗ ಆ ಪ್ರಾಬ್ಲಮ್ ಬರೋರ್ಗು ಏನಕ್ಕೆ ವೆಯ್ಟ್ ಮಾಡಬೇಕು? ಮುಂಚೆ ಕಲ್ತ್ಕೊಂಡ್ರೆ ಏನಾಗುತ್ತೆ
ಹೌದು.
ಅಲ್ವಾ? ನಾವು ಹೇಳೋದು ಇದನ್ನೇ. ಮನೇಲಿ ಕನಿಷ್ಠ ಒಬ್ಬರೊಬ್ಬರು ಹೀಲರಾಗಿ ನಿಮ್ಮ ಲೈಫಲ್ಲಿ ಯಾವುದೇ ಪ್ರಾಬ್ಲಮ್ ಬರೋಕ್ಕೆ ಮುಂಚೆನೇ ಕ್ಲಿಯರ್ ಮಾಡ್ಕೋಬೋದು. ಈಗ ನಮ್ಮ ಮನೆಗೆ ಒಂದು ಮಗು ಇದೆ. ಈಗಿನ ಕಾಲದಲ್ಲಂತೂ ಟೆಂತ್ಗೆ first first year P U ಸಿಗೆ ಸ್ಟಾರ್ಟ್ ಆಗೋಗುತ್ತೆ ಲವ್ಗಳು. ನಮ್ಮ ಮನೆಗೆ ಒಂದು ಮಗು ಇದೆ, ಈಗ ಅದು ಟೆಂತಿಗೆ ಬರ್ತಾಯಿದೆ. ಬುದ್ಧಿವಾದ ಹೇಳಿದ್ರಂತೂ ದೇವರಣೆಗೂ ಕೇಳೋದಿಲ್ಲ. ಆ ನನ್ನ ಮೇಲೆ ಅನುಮಾನ ಪಡ್ತಾ ಇದೆಯಾ, ನನ್ನನ್ನು ಈ ಥರ ನೋಡ್ತಾ ಇದೆಯಾ ಅಂತ ಆಲ್ರೆಡಿ ಇನ್ನಷ್ಟು ಪ್ರಾಬ್ಲಮ್ ಆಗುತ್ತೆ. ಏನೂ ಬೇಡ, ಆ ಮಗುಗೆ ಪಿರಮಿಡ್ ಡೀಲಿಂಗ್ ಮಾಡಿ, ಆ ಮಗುವಿನ ಆಜ್ಞಾ ಚಕ್ರವನ್ನು ಆ್ಯಕ್ಟಿವ್ ಮಾಡಿ.
ಆ ಮಗು ನೀವು ಹೇಳೋ ಥರ ಕೇಳೋ ಥರ ಆ ಕುಂಚನ ವಿಧಾನ ಮಾಡ್ಕೊಳ್ಳಿ, ಅದೇನೋ ದಾರಿ ತಪ್ಪೋಗುತ್ತೆ. ಇಲ್ಲೊಂದು ಮಗ ಇದ್ದಾನೆ, ಈ ಕಾಲದಲ್ಲಿ ಚಿಕ್ಕ ವಯಸ್ಸಿಗೆ ಸಿಗರೇಟು ಏನೇನು ಕಲಿಬಾರ್ದೆಲ್ಲ ಚಿಕ್ಕ ಮಕ್ಕಳಿಂದನೇ ಕಲಿತಾ ಇದ್ದಾರೆ.
ಕಲಿತವೆ.
ಅವ್ರಿಗೇನು ಕೇಳಬೇಕು? ಅದು ಬದಲು ರೇಖೆಯನ್ನು ಮಾಡಿ ಅವನಿಗೆ ಯಾವ ರೀತಿ ಬೇಕೋ ಇವಾಗಿಂದನೇ ರೇಖೆ ಮಾಡ್ಕೊಂಡೋಗಿ ಅವ್ನ ದಾರಿ ತಪ್ಪೋರ್ಗೂ ವೆಯ್ಟ್ ಮಾಡಬೇಕಾ
ಅಥವಾ ತಪ್ಪಿದ ಮೇಲೆ ಬರಬೇಕಾ?
ಬರಬೇಕಾ? ಅಥವಾ ಈ ಮಗು ಎಸ್ ಎಲ್ ಸಿ ಫಸ್ಟ್ ಇಯರ್ಗೆಲ್ಲ ಲವ್ ಮಾಡಿ ಆ ಮಗು ಹಾಳಾಗಿ ಹೋದ್ಮೇಲೆ ಬರಬೇಕಾ? ಏನಕ್ಕೆ ಏನಕ್ಕೆ ವೆಯ್ಟ್ ಮಾಡಬೇಕು? ಅದು ನಂಗೆ ಗೊತ್ತಾಗ್ತಾಯಿಲ್ಲ. ಏನಕ್ಕೆ ವೆಯ್ಟ್ ಮಾಡಬೇಕು ಅದು ನಾನು ಹೇಳೋದು. ಫಸ್ಟೇ reiki ಮತ್ತು ಹಿಪ್ನೋಟಿಸನ್ನು ಕಲ್ತ್ಕೊಳ್ಳಿ. ಇಂಥ ಸಮಸ್ಯೆಗಳು ಬರೋಕ್ಕೆ ಮುಂಚೆನೇ ಎಚ್ಚರವಾಗಿರಿ. ಬಂದ ಮೇಲೆ ಯಾಕೆ ಪ್ರಾಬ್ಲಮ್ ಬೀಳಬೇಕು? ಈಗ ಯಾವುದೋ ಒಂದು ಕಾಯಿಲೆ, ಅದು ಹೈಯರ್ ಸ್ಟೇಜ್ಗೆ ಹೋದರೆ ಆಪ್ರೇಷನ್ ಮಾಡಬೇಕು ಅಂತ ಗೊತ್ತಿರುತ್ತೆ. ಈಗ ಪಿ ಸಿ ಓ ಡಿ ಅಂತ ಇಟ್ಕೊಳ್ಳಿ. ಒಂದು ಮ ಒಂದು ಹೆಣ್ಣಿಗೆ ಪಿ ಸಿ ಓ ಡಿ ಬಂದಾಗ ಮುಂದಕ್ಕೆ ಗರ್ಭಕೋಶ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಾಗಲ್ವಾ? ಅಥವಾ ಮದುವೆ ಆದಮೇಲೆ ಮಕ್ಕಳಾಗೋದಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಾಗಲ್ವಾ? ಅಥವಾ ಮದುವೆ ಆಗಿ ಮಕ್ಕಳಾಗಿದ್ದಾರೆ, P C O D problem ಇದೆ, ನಾಳೆ ಗರ್ಭಕೋಶ ತೆಗೆದು ಪಕ್ಕಕ್ಕಿಡ್ತಾರೆ ಅಂತ ಗೊತ್ತಿಲ್ವಾ? ಅಲ್ಲಿವರೆಗೂ ಆಗೋವರೆಗೂ ವೆಯ್ಟ್ ಮಾಡಬೇಕಾ? ಪ್ರಾಬ್ಲಮನ್ನು ಸ್ಟಾರ್ಟಿಂಗಲ್ಲೇ ಮಾಡಿಕೊಂಡ್ರೆ ಅಲ್ಲಿವರೆಗೂ ಏನಕ್ಕೆ ಹೋಗಬೇಕು? ಅದನ್ನು ನಾವು ಹೇಳೋದು. ಕೆಲವಿರುತ್ತೆ, ಕೆಲವೊಂದು ಏನೂ ಮಾಡೋಕ್ಕಾಗಲ್ಲ. ಈಗ ಯಾರೋ ಒಂದು ಆ್ಯಕ್ಸಿಡೆಂಟ್ ಆಗಿರುತ್ತೆ, ಅಥವಾ ಬಿದ್ದಿರ್ತಾರೆ, ಬೋನ್ ಸೈಡ್ಗೆ ಹೋಗಿರುತ್ತೆ, ರೇಖೆಲಿ ಅದನ್ನು ಕುಣಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆಗದು ಹಾಸ್ಪಿಟಲ್ ಟ್ರೀಟ್ಮೆಂಟ್ ತೊಗೋಬೇಕು, ಮತ್ತು ಅದು ನೆಕ್ಸ್ಟು ಪ್ರಾಬ್ಲಮ್ಮು ಆಗದಿರೋ ಥರ reiki ಮಾಡ್ಕೋಬೇಕು. ಯಾಕೆ ಈಗ ಬೋನ್ ಆಪ್ರೇಷನ್ ಆಗಿ ಮತ್ತೆ ಪ್ರಾಬ್ಲಮ್ ಆಗಿರೋರು ಎಷ್ಟು ಜನ ಇದ್ದಾರೆ? ಆ ಟೈಮಲ್ಲಿ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಮಾಡ್ಕೋಬೇಕು, ಮತ್ತು ಅದು ಮತ್ತೆ ಹಂಗಾಗದೇ ಇರೋ ಥರ ರೇಖೆನ ಮಾಡಬೇಕು.
ತುಂಬ ಜನ.
ಈಗ ಎಷ್ಟೋ ಜನಕ್ಕೆ ಡಿಸ್ಕ್ ಪ್ರಾಬ್ಲಮ್ ಆಗ್ತದೆ, ರೇಖೆಯಿಂದ ಡಿಸ್ಕ್ ಕುಣಿಸ್ತೀವಿ ಅನ್ನೋದು ಆಗಲ್ಲ. ಅದನ್ನು ಕರೆಕ್ಟಾಗಿ ಡಿಸ್ಕ್ ಪ್ರಾಬ್ಲಮನ್ನು ಕ್ಲಿಯರ್ ಮಾಡ್ಕೋಬೇಕು, ಮತ್ತೆ ನೆಕ್ಸ್ಟ್ ಆ ಥರ ಬರದೇ ಇರೋ ಥರ ರೇಖೆಯಲ್ಲಿ ಕ್ಲಿಯರ್ ಮಾಡ್ಕೋಬೇಕು. ಕೆಲವು ಪ್ರಾಬ್ಲಮ್ಸನ್ನು ಟ್ರೀಟ್ಮೆಂಟ್ ತೊಗೊಂಡು ಮತ್ತೆ ಬರದೇ ಇರೋ ಥರ ಮಾಡ್ಕೋಬೇಕು. ಕೆಲವು ಪ್ರಾಬ್ಲಮನ್ನು ಬರೋಕ್ಕೆ ಮುಂಚೆನೇ ಅವಾಯ್ಡ್ ಮಾಡ್ಕೋಬೇಕು. ಕೆಲವು ಪ್ರಾಬ್ಲಮ್ ಟ್ರೀಟ್ಮೆಂಟ್ ಮಾಡ್ಕೊತ ಮಾಡ್ಕೊತ reiki ಮಾಡಿಕೊಂಡು ಅದು ಹೈಯರ್ ಸ್ಟೇಜ್ಗೆ ಹೋಗೋದನ್ನು ತಪ್ಪಿಸ್ಬೇಕು.
ಹ್ಞೂ ಹ್ಞೂ
ಇದು ಮಾಡಿಕೊಂಡಾಗ ಮಾತ್ರ ಜನ ಇರೋದರಲ್ಲಿ ಅಷ್ಟೋ ಇಷ್ಟೋ ಆರೋಗ್ಯವಾಗಿರ್ತಾರೆ. ಅಷ್ಟೋ ಅಷ್ಟೇ ಯಾಕೆ ಅಂದರೆ ನಾವು ತಿನ್ನೋದ್ರಿಂದನೇ ಬೇಕಾದಷ್ಟು ಬರ್ತಾಯಿದೆ. ಈಗಿರುವ ಇದರಲ್ಲಿ ಬದುಕಿರೋರಿಗಿಂತ ಪ್ರೇತಾತ್ಮಗಳ ಸಂಖ್ಯೆನೇ ಜಾಸ್ತಿ ಆಗಿದೆಯಂತೆ. ಅದು ನಾನು ಹೇಳ್ತಾ ಇರೋದಲ್ಲ, ನಮ್ಮ ಗುರುಗಳು ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಹೇಳ್ತಾರಂಥದ್ದು ಅದು ನಿಜ. ಯಾಕೆಂದರೆ ಈಗ ಸಾವುಗಳು ಜಾಸ್ತಿ ಆಗಿದೆ.
ಅದು ಕೊರೋನಾಯಿಂದ ಇರ್ಬೋದು, ಸುನಾಮಿಯಿಂದ ಇರ್ಬೋದು, ಅಥವಾ ಮಳೆಗಳು ಬಂದು ಜನ ಕೊಚ್ಕೊಂಡು ಹೋಗ್ತಾ ಇರೋದಿರ್ಬೋದು. ಇದೆಲ್ಲ ನಾವು ಕಂಪೇರ್ ಮಾಡಿದಾಗ ಬದುಕಿರೋರಿಗಿಂತ ಸತ್ತಿರೋ ಪ್ರೇತಾತ್ಮಗಳ ಸಂಖ್ಯೆಯೇ ಜಾಸ್ತಿ ಆಗಿದೆ. ಅದನ್ನು ತಿಳ್ಕೊಂಡು ಕಾಯಿಲೆ ಬಂದವರು ಕ್ಲಿಯರ್ ಮಾಡಿಕೊಂಡ್ರೆ ಏನೋ ಇನ್ನೊಂದಷ್ಟು ದಿನ ಉಳಿತಾರೆ. ಈಗ ಅರವತ್ತು ವರ್ಷ ಬದುಕೋದೇ ಗ್ಯಾರಂಟಿ ಇಲ್ಲ, ಇರೋದಾಗ ಒಂದಷ್ಟು ವರ್ಷ ಬದುಕ್ತಾರೆ. ಮೂಢನಂಬಿಕೆ ಅದು ಇದು ಅಂತ ಇದು ಮಾಡೋರು ಹೋಗ್ತಾರೆ, ಏನೂ ಮಾಡೋಕ್ಕಾಗಲ್ಲ.
ಅಂದರೆ ನೀವು ಹೇಳೋದು ಸಹಜವಾದ ಬದುಕಿನಲ್ಲಿ ನಾವು ನಿರಂತರವಾಗಿ ಓಡ್ತಾ ಇರುವಂಥವರು ಕೂಡ ಈ ಕುಟುಂಬದಲ್ಲೊಂದು reiki ಕಲ್ತ್ಕೊಳ್ಳೋದು ಸೇಫರ್ ಸೈಡ್.
ಖಂಡಿತ ಖಂಡಿತ, ಅದಂತೂ ನಿಜ.